ಸ್ನೇಹಿತರೆ, ಇವಾಗ ನೋಡಿ ಟೆಂಟ್ ಹಾಕೊಂಡಿದ್ದೀನಿ ಆಲ್ರೆಡಿ. ಟೈಮ್ ಇಲ್ಲ, ಆಲ್ರೆಡಿ ಆಲೇ ಒಂಬತ್ತು ಒಂಬತ್ತುವರೆ ಆಗಿದೆ. ಪಟಾಪಟ ಅಂತ ನೋಡಿ ಇದೇ ಥರ ಟೆಂಟ್ ಹಾಕೋದು. ಇಬ್ಬರಲ್ದ್ರೆ ಮೂರು ಜನ ಮಲಿಕೋಬೋದು, ಏನು ತೊಂದರೆ ಇಲ್ಲ ನೋಡಿ. ಆರಾಮಾಗಿ ಮೂರು ಜನ ಆರಾಮಾಗಿ ಮಲಿಕೋಬೋದು. ಆರಾ ಈಸಿ ಹಾಕೋದು. ನೋಡಿ ಇದು ಇದು ಕೊಂಕಣಿಗಳು ಈ ಥರ ಈ ಥರ ಈ ಥರ ಕೊಂಕಣಿ ಕೊಟ್ಟಿರ್ತಾನೆ, ಹಾಕೊಳ್ಳೋದು. ಆಮೇಲೆ ಈ ಥರ ಹಿಂಗೆ ಬಿಟ್ಕೊಳ್ಳೋದು ಅಷ್ಟೇ. ಇನ್ನೆಲ್ಲ ಆಗ್ಬಿಟ್ಟಿದ್ದೆ. ಈ ಥರ ಊಟ ಮಾಡಬೇಕು. ಅಡುಗೆ ಏನು ಮಾಡ್ಕೊಳ್ಳೋದಿಲ್ಲ ಈಗ. ಯಾಕೆ ಅಂತಂದರೆ ಮಧ್ಯಾಹ್ನ ಪುಳಿಯೋಗರೆ ಮಾಡಿದ್ವಲ್ಲ ಸ್ಮಶಾನದಲ್ಲಿ, ಅದೇ ಇದೆ, ಅದನ್ನೇ ತಿಂದು ಮಲಿಕೊಳ್ತೀನಿ ಈಗ. ಇನ್ನೇನಿಲ್ಲ, ಬೆಳಿಗ್ಗೆ ಒಂದು ಏಳು ಗಂಟೆಗೆ ಎದ್ಬಿಟ್ರೆ ಸಾಕು. ಏಳು ಗಂಟೆಗೆ ಎದ್ಬಿಟ್ಟು ಹೋಗ್ತಾ ಇರೋದು. ಇನ್ನೇನು ಎಲ್ಲ ಸಖತ್ತಾಗಿದೆ ಇಲ್ಲಿ, ಏನು ತೊಂದರೆ ಇಲ್ಲ. ಏನಪ್ಪ ಇಲ್ಲಿ ಅಂತಂದರೆ ಆ ಕಡೆ ರೋಡ್ ಇದೆ, ರೋಡಿಂದ ಸ್ವಲ್ಪ ಈ ಕಡೆ ಒಳಗಡೆ ಬಂದಿದ್ದೀನಿ. ಯಾಕಂದರೆ ರೋಡಲ್ಲೆಲ್ಲ ಸ್ವಲ್ಪ ಭಯ ಜಾಸ್ತಿ, ಇಲ್ಲೇನು ಭಯ ಇಲ್ಲ, ಆರಾಮಾಗಿರ್ಬೋದು. ಬೆಳಿಗ್ಗೆ ತನಕ ಆರಾಮಾಗಿದ್ದು ಹೋಗ್ಬೋದು. ಈಗೇನಿಲ್ಲ, ಊಟ ಮಾಡಿ ಮಲಿಕೊಳ್ಳೋದಷ್ಟೇ. ನೋಡಿ ಎಲ್ಲ ಬೆಡ್ಶೀಟು, ದೊಡ್ಡ ಬೆಡ್ಶೀಟು, ಇಬ್ಬರು ಮಲಿಕೋಬೋದು, ಇಬ್ಬರು ಹೊತ್ಕೊಂಡು ಮಲಿಕೋಬೋದು ಆರಾಮಾಗಿ. ಅಂದರೆ ಸಾಕು ನಾನು ಒಬ್ಬನಿಗೆ, ಸಿಕ್ಕಾಪಟ್ಟೆ ದೊಡ್ಡದಾಗುತ್ತೆ. ಬಟ್ ಏನು ಚಳಿ ಏನಿಲ್ಲ, ಸೆಕೆ ಜಾಸ್ತಿ ಅಲ್ಲ, ಅದಕ್ಕೆ ಸಾಕು ಒಂದೇನೆ. ಸ್ನೇಹಿತರೆ ನೋಡಿರಿ, ಗಾಡಿ ಇಲ್ಲಿ ನಿಲ್ಸಿದ್ದೀನಿ, ಇದು ಲೈಟಿಂಗ್ಸಿಗೆ ಕಾಣ್ತಾಯ್ತಾ? ಹಾಂ ನೋಡಿ, ಗಾಡೀಲಿ ನಿಲ್ಸಿದ್ದೀನಿ, ಲೈಟಿಂಗ್ಸ್ ಹಾಕೊಂಡಿದ್ದೀನಿ. ಅದೇನು ಎಷ್ಟೊತ್ತಾದರೂ ಬರುತ್ತೆ ಚಾರ್ಜಿಂಗು. ಟೆಂಟ್ ಇನ್ನೇನು ನೋಡಿರಲ್ಲ, ಇದೇ ಟೆಂಟು ನೋಡಿ. ಆ ಕಡೆ ಕಾಣ್ತಾ ಇದೆಯಾ ಎಲ್ಲ ಲಾರಿ ಬಸ್ಗಳೆಲ್ಲ ಓಡ್ತಾ ಇರೋದು, ಅದೇ ಹೈವೇ. ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರು ಮುಂದೆ ಬಂದಿದ್ದೀನಿ, ಭಯ ಏನಿಲ್ಲ ನೋಡಿ. ಅಲ್ಲಿಂದ ಕಾಣ್ತಾ ಇದೆಯಲ್ಲ ಅದೇ ಹೈವೇ, ಹೈವೇ ಅದೇ. ಗಾಡಿ ಇಲ್ಲೇ ನಿಲ್ಲಿಸಿದ್ದೀನಿ, ಅದೇ ಟೆಂಟು. ಇಲ್ಲೆಲ್ಲ ಲಗೇಜೆಲ್ಲ ಇಲ್ಲಿ ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಈಗೇನಿಲ್ಲ, ಊಟ ಮಾಡೋದು, ಮಲಿಕೊಳ್ಳೋದು ಅಷ್ಟೇ. ಓಕೆ ಸ್ನೇಹಿತರೆ, ಗುಡ್ ನೈಟ್. ಶುಭೋದಯ ಸ್ನೇಹಿತರೆ. ನೋಡಿ, ರಾತ್ರಿ ನಾನು ಸ್ಟೇ ಆಗಿದ್ದೆ ನೋಡಿ ಇದೇ ಜಾಗದಲ್ಲಿ. ಸುತ್ತ ಖಾಲಿ ಜಾಗ, ಎಲ್ಲ ಸೈಟ್ ಮಾಡಿದ್ದಾರೆ ಆಲ್ಮೋಸ್ಟು. ನೋಡಿ ಆ ಕಡೆ ಕಾಣ್ತಾ ಇದೆಯಲ್ಲ ರೋಡು, ಅದೇ ರೋಡು. ಅನಂತಪುರದಿಂದ ಸ್ವಲ್ಪ ಮುಂದ್ಗಡೆ ಬಂದಿದ್ದೆ. ಈ ಕಡೆ ಫುಲ್ಲು ಖಾಲಿ ಜಾಗ ಇತ್ತಲ್ಲ, ಇಲ್ಲೇ ಸ್ಟೇ ಮಾಡಿಬಿಟ್ಟೆ, ಇನ್ನೇನು ಮಾಡೋದು ಅಂತ. ಯಾಕಂದರೆ ಬೇರೆ ಕಡೆ ಎಲ್ಲ ಮಾಡಿದ್ರೆ ತೊಂದರೆ ಆಗುತ್ತೆ ಅಂತ. ಇಲ್ಲಿ ಭಯ ಇರಲಿಲ್ಲ. ಸಿಕ್ಕಾಪಟ್ಟೆ ಸೊಳ್ಳೆಗಳಿದ್ವು. ನಿದ್ದೆ ಅಂತೂ ಮಾಡಿಲ್ಲ ನೈಟು, ಸುಮ್ಮನೆ ಎದ್ದು ಕೂತ್ಬಿಟ್ಟಿದ್ದೆ. ಆ ಸೊಳ್ಳೆ ಬತ್ತಿನೂ ತಂದಿರಲಿಲ್ಲ ನಾನು, ನಿದ್ದೆನೇ ಮಾಡಿಲ್ಲ. ಬೆಡ್ಶೀಟ್ ಹೊತ್ಕೊಂಡ್ರೆ ಸೆಕೆ, ತೆಗೆದ್ರೆ ಸೊಳ್ಳೆಗಳು, ನಿದ್ದೆ ಅಂತೂ ಮಾಡಿಲ್ಲ. ನೋಡಿ ಇದೆ ನೋಡಿ, ಇವಾಗ ತಾನೇ ಎದ್ದಿದ್ದೀನಿ, ಇನ್ನು ಬೆಡ್ಶೀಟ್ ಕೂಡ ಮಡ್ಚಿಟ್ಟಿಲ್ಲ.
ನೋಡಿ ಟೆಂಟು, ಟೆಂಟ್ ಒಳಗಡೆ ಎಲ್ಲ ಇಟ್ಕೊಂಡಿದ್ದಿದ್ದು ಗೊತ್ತಲ್ಲ, ಕುಕ್ಕರು ಸ್ಟೌದು ಎಲ್ಲನ. ಫುಲ್ಲು ಖಾಲಿ ಜಾಗ, ಯಾರೂ ಇಲ್ಲ, ಒಬ್ಬನೇ ಏಕಾಂಗಿ ಹೋರಾಟ ಅರುಣಾಚಲ್ ಪ್ರದೇಶ್ ಲಡಾಖ್ ಟ್ರಿಪ್ನ. ಓಕೆ ಸ್ನೇಹಿತರೆ, ಇವಾಗ ಇದನ್ನೆಲ್ಲ ನಾನು ಪ್ಯಾಕ್ ಮಾಡ್ಕೋಬೇಕು. ಆಮೇಲೆ ನಿನಗೆ ಸಿಗ್ ಆಮೇಲೆ ಸಿಗ್ತೀನಿ ನಾನು ಮುಂದಿನ ವೀಡಿಯೋದಲ್ಲಿ. ಸ್ನೇಹಿತರೆ ನೋಡಿ, ಇದು ಚೈನ್ ಸ್ಪ್ರೇ ಎಲ್ಲರೂ ಹಾಕೊಳ್ಳೇಬೇಕು. ಅಂದರೆ ಎಲ್ಲರೂ ಅಂದರೆ ಎಲ್ಲರೂ ಅಲ್ಲ, ಒಂದು ಮುನ್ನೂರು ಕಿಲೋಮೀಟ್ರ್ ಹಾಕೊಂಡಾಗ ಚೈನ್ ಸ್ಪ್ರೇ ಹಾಕೋಬೇಕು. ಇಲ್ಲಾಂದರೆ ಚೈನ್ ಪ್ಯಾಕೆಟ್ ಎಲ್ಲ ಜಾಸ್ತಿ ಒಣಗ್ದಂಗಾಗಿ ಚಕ್ರ ಚಕ್ರ ಮುಂದಕ್ಕೆ ತಿರ್ಗಲ್ಲ, ಅದಕ್ಕೆ ಹಾಕೊಳ್ಳೇಬೇಕು. ಡೈಲಿ ಬೆಳಿಗ್ಗೆ ಒಂದು ಮುನ್ನೂರು ಕಿಲೋಮೀಟ್ರ್ ಹೊಡೆದ್ರೆ ಹಾಕೊಂಡೆ ಹಾಕೊಂಡು. ಇವಾಗ ಹಾಕೊಳ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ಓಕೆ, ಅಷ್ಟೇನೇ ಇದ್ರ ಕೆಲಸ ಮುಗೀತು. ಈಗ ಗಾಡಿ ಎತ್ಕೊಂಡು ಹೋಗ್ತಾ ಇರೋದೇ ಕೆಲಸ ಮುಗೀತಾ. ಎಲ್ಲರೂ ಅಷ್ಟೇ ಚೈನ್ ಸ್ಪ್ರೇ ಯೂಸ್ ಮಾಡಿ. ಹಾಲ್ಟ್ ಆಗಿದೆ ಅನ್ನಲ್ಲ, ಈಗ ನೋಡಿ ನಾನು ನಿಲ್ಲಿಸಿದ್ದೀನಿ. ಇವಾಗ ನಾನು ಹೈದ್ರಾಬಾದ್ ಅಂತ ಇದೆ, ಬಟ್ ಹೈದ್ರಾಬಾದ್ಗೆ ಹೋಗಲ್ಲ, ಕರ್ನೂಲ್ಗೆ ಹೋಗಲ್ಲ. ಮುಂದೆ ಒಂದು ಹತ್ತು ಕಿಲೋಮೀಟ್ರು ಬರುತ್ತೆ, ಅಲ್ಲಿ ನಾನು ರೈಟಿಗೆ ತಿರ್ಕೋಬೇಕು. ಇಲ್ಲಿ ಯಾವುದಪ್ಪ ಊರು ಅಂತಂದರೆ ಗೂಟಿ, ಗೂಟಿ ಅಂತ ಊರು ಬರುತ್ತೆ, ಅಲ್ಲಿ ನಾನು ತಿರ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ಇಲ್ಲಿ ತಿರ್ಕೊಂಡಿದ್ದೀನಿ. ಸ್ನೇಹಿತರೆ ನಮಸ್ಕಾರ. ಈಗ ನಾನು ಶಿರಾಯಿಂದ ಬಂದನು ಮದ್ಗಿರಿ, ಮದ್ಗಿರಿಯಿಂದ ಮಡಕ್ಷಿರ, ಮಡಕ್ಷಿರದಿಂದ ಅನಂತಪುರ, ಅನಂತಪುರ ಬಂದು ಈಗ ರಾತ್ರಿ ನಾನು ಇಲ್ಲಿ ಗೂಟಿ ಅಂತ ಇತ್ತು, ಅಲ್ಲಿ ಹಾಲ್ಟ್ ಆಗಿದ್ನಲ್ವಾ. ಈಗ ನಾನು ನೋಡಿ ಹೈದ್ರಾಬಾದ್ ಅಂತ ಇದೆ, ಬಟ್ ಹೈದ್ರಾಬಾದ್ಗೆ ಹೋಗಲ್ಲ. ಕರ್ನೂಲ್ ಎಂಬತ್ತೊಂಬತ್ತಿದೆ, ಕರ್ನೂಲ್ಗೆ ಹೋಗಲ್ಲ. ಬಟ್ ಇನ್ನೊಂದು ಹತ್ತು ಕಿಲೋಮೀಟ್ರ್ ಹೋದರೆ ಅಲ್ಲಿ ರೈಟು ರೈಟ್ ತೊಗೋಬೇಕಾಗುತ್ತೆ. ಅಲ್ಲಿಂದ ರೈಟ್ ತಗೊಂಡು ಹೋಗಬೇಕಾಗುತ್ತೆ. ನೋಡು ನೋಡಿ ಈ ಥರ ಇದೆ ನಂದು. ಬಟ್ ಇನ್ನೂ ಹೊಡಿಬೇಕು ಇವತ್ತು ನಾನು, ಅಟ್ಟು ಒಂದು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಹೊಡಿಲೇಬೇಕು, ಇಲ್ಲ ಅಂದರೆ ತಲುಪಕ್ಕಾಗಲ್ಲ. ನಾನು ಗಾಡಿ ನಿಲ್ಲಿಸಿದ್ದೀನಿ, ಇನ್ನು ತಿಂಡಿ ಬೇರೆ ತಿಂದಿಲ್ಲ, ಹೊಟ್ಟೆ ಹಸಿತೈತೆ. ಬಟ್ ಮುಂದೆ ಎಲ್ಲಾದರೂ ನಾನಿವತ್ತು ಮತ್ತೆ ತಿಂಡಿ ಮಾಡ್ಕೋಬೇಕು. ಸ್ನೇಹಿತರೆ ಸಿಕ್ಕಾಪಟ್ಟೆ ಬಿಸಿಲು. ಅನಂತಪುರ ಅನಂತಪುರ ದಾಟಿದ ಮೇಲೆ ಗೂಟಿ ಅಂತ. ಅದಕ್ಕೆ ಏನು ಮಾಡಿದೆ ಅಂದರೆ, ಇವಾಗ ಆಲೇ ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ. ಇಲ್ಲಿ ನೀರಿನ ಟ್ಯಾಂಕ್ ಸಿಕ್ತು, ಇಲ್ಲೇ ಸ್ನಾನ ಮಾಡೋಣ, ಹಂಗೆ ಬಟ್ಟೆ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ಈಗ ಆಲ್ರೆಡಿ ಬಟ್ಟೆ ತೊಳೆದು ಹಾಕಿದ್ದೀನಿ. ಈಗ ನಾನು ಸ್ನಾನ ಮಾಡಿದರೆ ಮುಗೀತು. ನೋಡಿ ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ನೋಡಿ ಅಲ್ಲಿ ಒಣಗಾಕಿದ್ದೀನಿ ಬಟ್ಟೆ.
ನೋಡಿ, ನಮ್ಮ ಹೆಲ್ಮೆಟು ನನ್ನ ಬ್ಯಾಗಲ್ಲಿ ಇಲ್ಲೇ ಇಟ್ಟಿದ್ದೀನಿ, ನೋಡಿದ್ರಲ್ಲ. ಈಗ ಸ್ನಾನ ಮಾಡ್ಬೇಕು ನಾನು, ಸ್ನಾನ ಮಾಡ್ತೀನಿ ಸ್ನೇಹಿತರೆ. ಈಗ ಸ್ನಾನ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀನಿ ನೋಡಿ. ಸ್ನಾನ ಸ್ನಾನ ಮಾಡ್ಬೇಕೀಗ. ನೋಡಿದ್ರಲ್ಲ, ಹಾಂ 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 ನೋಡಿದ್ರಲ್ಲ, ಫುಲ್ಲು ಸೆಕೆ ಆಗ್ತಾಯಿದೆ. ಈ ಅನಂತಪುರ ಅಂತೂ ಸಿಕ್ಕಾಪಟ್ಟೆ ಬಿಸಿಲು. ದಿನಕ್ಕೆ ನಾಲ್ಕು ಸತಿ ಸ್ನಾನ ಮಾಡಿರುವ ಆಗಲ್ಲ, ಅಷ್ಟು ಬಿಸಿಲು. ಏನು ಮಾಡೋದು? ಬಟ್ ಎಷ್ಟು ಸರಿ ಸ್ನಾನ ಮಾಡಿದ್ರು ಸ್ನಾನ ಮಾಡ್ದಂಗಾಗಲ್ಲ, ಯಾಕಂದ್ರೆ ಅಷ್ಟು ಬಿಸಿಲು ಹೊಡಿತಾ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಏನು ಮಾಡೋದು, ಅಷ್ಟು ಬಿಸಿಲು ಯಪ್ಪ, ಆಗ್ತಾನೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕದಕ್ಕಿಂತ ಜಾಸ್ತಿ ಬಿಸಿಲು ಇಲ್ಲಿ, ಸಖತ್ತು ಬಿಸಿಲು. ಇನ್ನು ಮುಂದೆ ಹೋದ್ರೆ ಇನ್ನೂ ಎಷ್ಟು ಬಿಸಿಲು ಇದೆಯೋ ಗೊತ್ತಿಲ್ಲ. ಆಲ್ರೆಡಿ ಅನಂತಪುರದಲ್ಲೇ ಇಷ್ಟು ಬಿಸಿಲು, ಅನಂತಪುರ ಅಂದಮೇಲೆ ಗೂಟಿ ಅಂತ ಇದು, ಎಷ್ಟು ಬಿಸಿಲು ಇದೆಯೋ ಗೊತ್ತಿಲ್ಲ. ನೋಡಿ, ಸಖತ್ತು ಬಿಸಿಲು. ಸ್ನಾನ ಮಾಡಬೇಕು. ಇನ್ನೇನಪ್ಪ ಸ್ನಾನ ಮಾಡೋದೆಲ್ಲ ಆಗ್ತಾನೆ ಅನ್ಕೋಬೇಡಿ. ಏನಪ್ಪ ಅಂದರೆ ಇದು ಹೊರಗಡೆ ಬಂದಾಗ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಸ್ನಾನ ಮಾಡೋಕ್ಕೂ ಅಡುಗೆ ಮಾಡ್ಕೊಳ್ಳೋಕ್ಕೂ ಎಲ್ಲ ಅಂತ. ಈಗ ಅಡುಗೆ ಮಾಡ್ಕೊಳ್ಳೋದಕ್ಕೆ ಆಲ್ರೆಡಿ ನೀರು ಹಿಡ್ಕೊಂಡಿದ್ದೀನಿ ಎರಡು ಬಾಟ್ಲು. ಈಗ ಮುಂದೆ ಹೋಗಿ ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಈಗ ಸ್ನಾನ ಮಾಡಿಬಿಟ್ಟು ಅಲ್ಲೆಲ್ಲ ನಮ್ಮ ಮುಂದೆ ಹೋಗಿ ಮರದಡಿಲಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ನೆಕ್ಸ್ಟ್ ನನ್ನ ರೈಡ್ ಸ್ಟಾರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸ್ನಾನ ಮಾಡಿದ ಮೇಲೆ ಸಿಗ್ತೀನಿ. ಓಕೆ, ಬಾಯ್. ಊಟ ಎಲ್ಲ ಕ್ಲೋಸ್ ಆಯಿತು, ಊಟ ಮಾಡಿಬಿಟ್ಟೆ. ಊಟ ಮುಂಚೆನೇ ವೀಡಿಯೋ ಮಾಡ್ಬೇಕಾಯ್ತು, ನಾನು ಮಾಡಲಿಲ್ಲ. ಊಟ ಎಲ್ಲ ಕ್ಲೋಸ್ ಆಯಿತು, ಅದಕ್ಕೆ ಲಾಸ್ಟು ತುತ್ತಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಈಗ ಮಧ್ಯಾಹ್ನ ಒಂದೇ ಸತಿ ಪುಳಿಯೋಗರೆ. ಓಕೆ ಫ್ರೆಂಡ್ಸ್, ಮೀಟ್ ಆಗೋಣ ನೆಕ್ಸ್ಟ್.